ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ತುಂಬಾ ದುಃಖಿತರಾಗ್ತಿದ್ದಾರೆ. ಭಾಗ್ಯ ಬದುಕಲ್ಲಿ ಬೆಂಕಿಯ ಮಳೆನೇ ಸುರಿತದೆ. ಹಾಗಿದ್ರೆ ಭಾಗ್ಯ ಏನು ಮಾಡಿದ್ರು, ಏನು ಕತೆ? ಆ ಕಡೆ ಕುಸುಮ ಅವ್ರಿಗೇನಾಯಿತು, ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಸಂಭ್ರಮಿಸ್ತಿದ್ದಾರೆ. ಅವರು ಮುಂದೆ ಬಂದೇ ನಿಂತ್ಕೋತಾಳೆ ಭಾಗ್ಯ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಸತ್ಯ ಗೊತ್ತಾಗದೆ ಅರಗಿಸಿಕೊಳ್ಳಲಾಗದ ಆ ಕಟ್ಟು ಸತ್ಯವನ್ನು ಒಪ್ಕೊಳ್ಳೋಕ್ಕಾಗದೆ ಮಳೆಯಲ್ಲಿ ಮಿಂದೇಳ್ತಾ ಈ ಕಡೆ ದಾರಿಯ ಮಧ್ಯೆ ಸಿಕ್ಕಿ ಎಡವು ಬಿದ್ದು ರೋಡಲ್ಲಿ ಮಳೆನೂ ಅಲ್ಲದೆ ಚಳಿನೂ ಅಲ್ಲದೆ ಈ ಕಡೆ ರೋಡಲ್ಲಿ ಕುತ್ಕೊಂಡಿದ್ದೆ ತನ್ನ ದುಃಖವನ್ನು ಆಕ್ರಂದವನ್ನು ಆಕ್ರಂದಿಸ್ತದಾಳ. ಈ ಕಡೆ ಭಾಗ್ಯಗೆ ಸತ್ಯ ಗೊತ್ತಾಗ್ಬಿಡ್ಬಹುದೇನೋ ಅನ್ನುವ ಆತಂಕದಲ್ಲಿ ಇದ್ದಂಥ ಕುಸುಮ ಅವ್ರಿಗೆ ಪ್ರಜ್ಞೆ ತಪ್ಪಿ ಹೋಗುತ್ತೆ. ಯಾಕಂದರೆ ತುಂಬಾ ನೊಂದಿದ್ರು, ಬೆಂದಿದ್ರು, ಬೆಳಗ್ಗೆಯಿಂದ ವ್ರತ ಮಾಡಿದ್ರು, ಈಗ ವ್ರತ ಕೂಡ ಫಲಿಸ್ಲಿಲ್ಲ. ತನ್ನ ಸೊಸೆಗೇನು ಆಗಬಾರ್ದು, ನನ್ನ ಮಗನಿಗೇನು ಆಗಬಾರ್ದು, ನನ್ನ ಮಗ ಸಂಸಾರ ಚೆನ್ನಾಗಿರಬೇಕು, ನನ್ನ ಸೊಸೆ ಮಕ್ಕಳು ಬೀದಿಗೆ ಬೀಳಬಾರ್ದು ದೇವ್ರೆ, ಅವ್ರು ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು, ನನ್ನ ಸೊಸೆಯ ಬದುಕು ಚಂದ ಇರಬೇಕು, ನಮಗೋಸ್ಕರ ಹಗಲು ರಾತ್ರಿ ಕಷ್ಟಪಡುತ್ತೆ ಮಗು, ಅಂಥವಳು ಬದುಕನ್ನು ಬೀದಿಗೆ ಬೀಳಿಸ್ಬೇಡ ತಂದೆ ಅಂತ ಹೇಳಿ ದೇವರನ್ನ ಪ್ರಾರ್ಥನೆ ಮಾಡ್ತಾನೆ ಕುಸ್ತು ಹೋಗ್ಬಿಡ್ತಾರೆ ಕುಸುಮ. ತಕ್ಷಣ ಎಲ್ರಿಗೂ ಗಾಬರಿ ಆಗ್ಬಿಡುತ್ತೆ, ಏನಾಯಿತು ಏನು ಕತೆ ಅಂತ. ತಕ್ಷಣಕ್ಕೆ ಈ ಕಡೆ ಧರ್ಮ ಅಂಕಲ್, ಸುಂದ್ರಿ ಅವರು ಎಲ್ಲರೂ ಕೂಡ ರೂಮ್ ಕರ್ಕೊಂಡೋಗಿ ಮಲಗಿಸ್ತಾರೆ, ಡಾಕ್ಟರ್ಗೆ ಇನ್ಫಾರ್ಮ್ ಮಾಡ್ತಾರೆ. ಡಾಕ್ಟರ್ ಕೂಡ ಆದಷ್ಟು ಬೇಗ ಬರ್ತಾರೆ, ಟ್ರೀಟ್ ಮಾಡ್ತಿದ್ದಾರೆ ಡಾಕ್ಟರ್. ಈ ಕಡೆ ಮೊಮ್ಮಕ್ಕಳೆಲ್ಲ ಕಣ್ಣೀರು ಹಾಕ್ತಿದ್ದಾರೆ, ತಮ್ಮ ಅಜ್ಜಿಗೆ ಏನಾಗೋಯ್ತು ಅಂತ ಹೇಳಿ. ಜೊತೆಗೆ ಡಾಕ್ಟರ್ ಏನಾಯಿತು ಏನು ಅಂದಾಗ ಅವ್ರನ್ನ ಅವ್ರು ಚೆನ್ನಾಗಿ ನೋಡ್ಕೋಬೇಕಾಗಿದೆ, ಇಂಜೆಕ್ಷನ್ ಕೊಟ್ಟಿದ್ದೀನಿ, ರೆಸ್ಟ್ ತಗೋಬೇಕು, ಅವರು ವಯಸ್ಸಾಗಿದೆ, ಇಂಥ ಒಂದು ಸಮಯದಲ್ಲಿ ಆ ಒಂದು ಸ್ಟ್ರೆಸ್ ಮಾಡ್ಕೊಳ್ಳೋದು, ಸ್ಟ್ರೈನ್ ಮಾಡ್ಕೊಳ್ಳೋದು ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಮೊಮ್ಮಕ್ಕಳು ತನ್ವಿ ತನ್ಮಯ್ ಇಬ್ಬರು ಕೂಡ ಅಜ್ಜಿಗೆ ಏನಾಯಿತು ತಾತ, ಅಜ್ಜಿ ಆರಾಮಾಗ್ತಾ ಇರ್ತಾನೆ ಅಂತ ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಮೊಮ್ಮಕ್ಕಳಿಗೆ ಅಜ್ಜಿ ಅಂದರೆ ತುಂಬ ಪ್ರೀತಿ ಅನಿಸುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಈ ಕಡೆ ಧರ್ಮ ಅಂಕಲ್, ಹೌದು ಅಜ್ಜಿ ಮೊಮ್ಮಕ್ಕಳು ಯಾವಾಗಲೂ ಜಗಳ ಮಾಡ್ಕೋತಾರೆ, ಅಜ್ಜಿ ಮೊಮ್ಮಕ್ಕಳಿಗೆ ಬೈದ್ರು ಕೂಡ ಮೊಮ್ಮಕ್ಕಳಿಗೆ ಅಜ್ಜಿ ಅಂದರೆ ಪ್ರಾಣನೇ, ಅಜ್ಜಿಗೂ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ತನ್ಮಯ್ ಕೂಡ ಅಜ್ಜಿ ನಮ್ಮನ್ನು ಬೈದರೂ ಪರವಾಗಿಲ್ಲ, ಅಜ್ಜಿ ಆರಾಮಾಗಿರಬೇಕು, ಅಜ್ಜಿ ನಗ್ನಗ್ತಾ ಇರಬೇಕು, ಎದ್ದೇಳಬೇಕು ಅಜ್ಜಿ ಅಂದಾಗ ಖಂಡಿತ ಎದ್ದೇಳ್ತಾರೆ. ಆದರೆ ಇವ್ರಿಗೆ ಯಾವುದೇ ರೀತಿ ಆಘಾತ ಆಗಬಾರ್ದು, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಡಾಕ್ಟರ್ ಹೋಗ್ತಾರೆ. ತದನಂತರ ಕುಸುಮ ಅವ್ರಿಗೆ ಪ್ರಜ್ಞೆ ಬರುತ್ತೆ. ಈ ಕಡೆ ಕುಸುಮ ಅವರು ಅಲ್ಲೂ ಕೂಡ ಯೋಚನೆ ಮಾಡ್ತಿದ್ದಾರೆ, ನೋಡು ಕುಸುಮ, ಏನೂ ಕೂಡ ಯೋಚನೆ ಮಾಡಬೇಡ, ಎಲ್ಲ ಕೂಡ ಒಳ್ಳೇದೇ ಆಗತ್ತೆ, ಭಾಗ್ಯಗೆ ಸತ್ಯ ಗೊತ್ತಾಗಲಿ ಬಿಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರಿಗಂತೂ ತನ್ನ ಮಗ, ತನ್ನ ಸೊಸೆಯ ಬದುಕು ಏನಾಗಬಹುದು, ತನ್ನ ಸೊಸೆ ನಮ್ಮಿಂದ ದೂರ ಆಗ್ಬಿಡಬಹುದಾ, ತನ್ನ ಸೊಸೆಯ ಬದುಕು ತ್ರಿಶಂಕು ಸ್ಥಿತಿಯನ್ನು ತಲುಪಿಬಿಡಬಹುದಾ ಅಂತ ಹೇಳಿ ತುಂಬಾ ಸಂಕಟ ಆಗ್ತದೆ. ತದನಂತರ ಇತ್ತ ಕಡೆ ಭಾಗ್ಯ ಕೂಡ ದೇವರ ಒಂದು ಗುಡಿಯನ್ನು ನೋಡಿದ್ದೆ, ಆ ಮಳೆಯಲ್ಲೇ ದೇವ್ರ ಗುಡಿ ಹತ್ರ ಬರ್ತಾಳೆ. ಬಂದಿದ್ದೆ, ಅಲ್ಲಿ ಅಜ್ಜಿ ತಾತ ನಿಂತ್ಕೊಂಡಿರ್ತಾರೆ. ಅಜ್ಜಿ ತಾತ ಅಂದರೆ ಅಲ್ಲಿ ಪುರೋಹಿತರಾಗಿ ಕೆಲಸ ಮಾಡ್ತಿರೋರು ಮತ್ತು ಅವ್ರ ಹೆಂಡತಿ. ಮಳೆ ಬರ್ತದೆ ಅಂತ ಅನ್ಕೋತಿದ್ದಾಗೆ ಭಾಗ್ಯ ಬರ್ತಾರೆ. ಏನಿದು ಒಂದು ಹೆಣ್ಮಗಳು ಮಳೇಲಿ ನೆನ್ಕೊಂಡು ಬಂದಿದ್ದಾಳಲ್ಲ ಅಂತ ಅನ್ಕೊಂಡು ಹತ್ರ ಬಂದರೆ ನನಗೆ ಕುಂಕುಮ ಬೇಕು ಅಂತ ಹೇಳ್ತಾರೆ. ತದನಂತರ ಕುಂಕುಮ ಕೊಡ್ತಾರೆ. ಹಾಕುತ್ತಿದ್ದಾಳೆ ಹಾಕುತ್ತಿದ್ದಾಳೆ, ಅದು ಮಳೆಗೆ ಅಳಿಸೋಗ್ತದೆ. ಈ ಕಡೆ ಮುಖಕ್ಕೆಲ್ಲ ಹಚ್ಕೊಂಡ್ಬಿಡ್ತಾರೆ. ಏನಮ್ಮ ಮಳೆಯಲ್ಲಿ ಕುಂಕುಮ ನಿಲ್ಲುವುದಿಲ್ಲ ಅಮ್ಮ ಅಂದಲ್ವ ಅಂತ ಹೇಳಿದಾಗ, ಹೌದಲ್ವಾ, ಮಳೆಯಲ್ಲಿ ಕುಂಕುಮ ನಿಲ್ಲುವುದಿಲ್ಲ, ನನ್ನ ಬದುಕಿನಲ್ಲಿ ಕುಂಕುಮ ಯಾವತ್ತೂ ಅಳಿಸೋಗಿದೆ, ಆದರೆ ಅದು ನನಗೆ ಗೊತ್ತೇ ಆಗಲಿಲ್ಲ. ನನ್ನ ಸಮಸ್ಯೆಗೆ ಪರಿಹಾರನೇ ಕೊಡಲ್ವಾ? ಎಲ್ಲ ಸಮಸ್ಯೆಗೂ ಕೂಡ ನಿಮ್ಮ ದೇವ್ರ ಹತ್ರ ಪರಿಹಾರ ಇರುತ್ತಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಅಜ್ಜಿ ತಾತ, ಹೌದಮ್ಮ ದೇವ್ರ ಹತ್ರ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಇರುತ್ತೆ ಅಂದಾಗ ಈ ಕಡೆ ಭಾಗ್ಯ ಕೈಯಲ್ಲಿ ದೀಪವನ್ನು ಬೆಳಗಿದ್ದೆ. ಎಲ್ಲಿ ಹೋಗಿದ್ಯಾ ದೇವ್ರೆ, ನನ್ನ ಬದುಕನ್ನ ಯಾಕೆ ಇಂಥ ಸ್ಥಿತಿಗೆ ತಳ್ಳಿಬಿಟ್ಟೆ? ಏನು ತಪ್ಪು ಮಾಡಿದ್ದೆ ನಾನು? ನನ್ನ ಗಂಡ, ಮಕ್ಕಳು, ನನ್ನ ಸು ಕುಟುಂಬ ಎಲ್ಲ ಚೆನ್ನಾಗಿತ್ತು. ಆ ಶ್ರೇಷ್ಠ ಎಲ್ಲಿಂದ ಬಂದ್ಲು? ನನ್ನ ಬದುಕಿಗೆ ಅರ್ಥ ಕೊಡು, ನನ್ನ ಸಂಸಾರನ ಉಳಿಸು, ಏನು ಮಾಡಲಿ ನಾನು ನನ್ನ ಸಂಸಾರನ ಉಳಿಸ್ಕೊಳ್ಳೋಕೆ ಅಂತ ಹೇಳಿ ಕುಸ್ತು ಹೋಗ್ತಿದ್ದಾರೆ. ಈ ಕಡೆ ಅಜ್ಜಿ ತಾತ ಸಮಾಧಾನ ಮಾಡ್ಕೊಮ ಅಂತ ಹೇಳ್ತಿದ್ರೆ, ಗಂಡನಿಗೋಸ್ಕರ ಏನು ವ್ರತ ಮಾಡ್ತಾರೆ ಅಮ್ಮ ಅಂತ ಕೇಳಿದಾಗ ಭೀಮನವಾಸಿ ಒಂದಷ್ಟು ವ್ರತಗಳನ್ನ ಹೇಳ್ತಾರೆ. ನಾನು ತುಂಬ ವ್ರತಗಳನ್ನ ಮಾಡಿದ್ದೀನಿ, ಎಲ್ಲರೂ ಬಂದು ನಿನ್ನ ಗಂಡಂಗೆ ಒಳ್ಳೇದಾಗತ್ತೆ ಅಂದಾಗ ಪ್ರತಿ ವ್ರತನ ಕೂಡ ಮಾಡಿದ್ದೀನಿ, ಯಾವ ವ್ರತನ ಕೂಡ ಮಾಡಿಲ್ಲ ಅಂತ ಇಲ್ಲ, ಎಲ್ಲ ವ್ರತನ ಮಾಡಿದ್ರು ಕೂಡ ಇವತ್ತು ನನ್ನ ಗಂಡ ನನ್ನ ಜೊತೆನೇ ಇಲ್ಲ, ನನ್ನ ಸಂಸಾರ ಧೂಳಿಪಟವಾಗ್ತದೆ, ನನ್ನ ಮಕ್ಕಳು, ನನ್ನ ಅತ್ತೆ ಮಾವ, ನಾವು ಎಷ್ಟು ಚಂದ ಇದ್ವಿ, ಆದರೆ ಬದುಕು ಕೊಳ್ಳಿನೇ ಇಟ್ಬಿಡ್ತು ದೇವರು. ಏನು ಮಾಡಿದ್ದೆ ನಾನು? ನಿಮ್ಮ ಭಗವಂತ ಸಮಸ್ಯೆಗೆ ಪರಿಹಾರ ಕೊಡ್ತಾನೆ ಅಂತ ಹೇಳಿದ್ರಲ್ವ, ಯಾಕೆ ಸಮಸ್ಯೆಗೆ ಪರಿಹಾರ ಕೊಡ್ತಿಲ್ಲ? ಮಾತಾಡು ದೇವ್ರ, ಹೇಳು, ಏನು ತಪ್ಪು ಮಾಡಿದ್ದೆ? ನನ್ನ ಗಂಡಂಗೆ ಏನು ಕೊರತೆ ಮಾಡಿದ್ದೆ ನಾನು? ಆ ಶ್ರೇಷ್ಠ ಹತ್ರ ನೀನಿಲ್ಲ ಅಂದರೆ ನನ್ನ ಜೀವನನೇ ಇಲ್ಲ. ಇವತ್ತು ನಾನು ಖುಷಿಯಾಗಿದ್ದೀನಿ ಅಂದರೆ ಅದು ನಿನ್ನಿಂದಾನೇ ಅಂತ ನನ್ನ ಗಂಡ ಹೇಳ್ತಿದ್ದಾರೆ ಅಂದರೆ ನಾನು ಏನು ಕೊರತೆ ಮಾಡಿದ್ದೆ? ನನ್ನ ಗಂಡನ ಚೆನ್ನಾಗಿ ನೋಡ್ಕೊಳ್ಳಿಲ್ವ ನಾನು? ನನ್ನ ಗಂಡನ ನನ್ನ ಜೀವನನೇ ಅವ್ರಿಗೋಸ್ಕರ ಮುಡಿಪಾಗಿಟ್ಟೆ, ಆದರೆ ನನ್ನ ಗಂಡಂಗೆ ಅದು ಯಾವುದು ಕೂಡ ಕಾಣಿಸ್ಲಿಲ್ಲ. ಅಂಥದ್ದು ಏನಿದೆ ನನ್ನಲ್ಲಿ ದೋಷ ಹೇಳು ತಂದೆ, ಏನು ಮಾಡಲಿ ನಾನು? ನನ್ನ ಸಂಸಾರ ಉಳಿಸ್ಕೊಳ್ಳೋಕೆ ಏನು ಮಾಡಲಿ? ಪರಿಹಾರ ಕೊಡು. ಯಾಕೆ ನಿಮ್ಮ ದೇವರು ಪರಿಹಾರ ಕೊಡ್ತಿಲ್ಲ? ಹೋ, ಹರಕೆ ಕಟ್ಕೋಬೇಕಲ್ವಾ, ಕಾಣಿಕೆ ಸಲ್ಲಿಸ್ಬೇಕಲ್ವಾ, ಆಗಲೇ ಅಲ್ವಾ ಪರಿಹಾರ ಕೊಡೋದು ದೇವರು ಅಂತ ಹೇಳ್ತಿದ್ರೆ ಈ ಕಡೆ ಪುರೋಹಿತರು, ನೋಡಮ್ಮ ಮಳೆ ಬರ್ತದ, ಮಳೆ ಯಾವಾಗ ನಿಲ್ಬೇಕು ಆಗಲೇ ನಿಲ್ಲತ್ತಲ್ವಾ, ಹಾಗೆ ಕಾಲಾಯ ತಸ್ಮೈ ನಮಃ, ಹಾಗೆ ಪ್ರತಿ ಕಷ್ಟ ಕೂಡ ಬರುತ್ತೆ, ಅದಕ್ಕೆ ದೇವರು ಒಂದಲ್ಲ ಒಂದಿನ ಖಂಡಿತ ಉತ್ತರ ಕೊಡ್ತಾನೆ, ಅದಕ್ಕೋಸ್ಕರ ನಾವು ಕಾಯ್ಬೇಕು ಅಷ್ಟೆ ಅಂದಾಗ, ಹೌದಾ, ಕಾಯ್ತಾ ಕಾಯ್ತಾ ಇದ್ರೆ ಅಷ್ಟರಲ್ಲಿ ಏನಾಗಬೇಕು ಅದು ಘಟಿಸ್ಬಿಟ್ಟಿದ್ರೆ ಆಮೇಲೆ ದೇವರು ಪರಿಹಾರ ಕೊಟ್ಟು ಏನಾಗುತ್ತೆ, ಆ ಕಾಲ ಬಂದರೂ ಏನು ಪ್ರಯೋಜನ ಅಂತ ಭಾಗ್ಯ ಕೇಳ್ತಿದ್ದಾಳೆ.
ತದನಂತರ ಎಲ್ಲ ಒಳ್ಳೇದಾಗುತ್ತಮ್ಮ, ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಆ ಮಳೆಲೆ ನೆನೆದುಕೊಂಡು ಹೊರಡೋಕೆ ನೋಡ್ತಿದ್ದಾಳೆ. ಇತ್ತ ಕಡೆ ಇರಮ್ಮ, ಮಳೆ ಬರ್ತದೆ, ಎಲ್ಲ ಹೋಗ್ತಿದ್ಯಾ ನೀನು ಅಂತ ಕೇಳ್ತಿದ್ರು ಭಾಗ್ಯ ಯಾರ ಧ್ವನಿಯನ್ನ ಕೂಡ ಕೇಳಿಸ್ಕೊತಾ ಇಲ್ಲ, ಹಾಗೆ ಹೋಗ್ತಾ ಇದ್ದಾಳೆ. ಈ ಕಡೆ ಪಾಪ ಯಾರ ಹೆತ್ತ ಹೆಣ್ಮಗುನೋ ಏನು, ಪಾಪ ಮಗು ಮನಸ್ಸಲ್ಲಿ ತುಂಬಾನೇ ನೋವು ದುಃಖ ಇದೆ. ದೇವ್ರೆ, ಆ ಮಗು ಕಷ್ಟನ ನಿವಾರಣೆ ಮಾಡಪ್ಪ, ಆ ಮಗು ಎಲ್ಲಿ ಹೋಗಿ ಸೇರ್ಬೇಕು, ಅವಳ ಜಾಗಕ್ಕೆ ತಲುಪೋ ಹಾಗೆ ಮಾಡು ತಂದೆ ಅಂತ ಗಂಡ ಹೆಂಡತಿ ಇಬ್ರು ಕೂಡ, ಪುರೋಹಿತರು ಮತ್ತೆ ಅವರ ಹೆಂಡತಿ ಇಬ್ರು ಕೂಡ ದೇವ್ರ ಬಳಿ ಕೇಳ್ಕೊತಾರೆ. ಈ ಕಡೆ ಭಾಗ್ಯ ಬದುಕು ಛಿದ್ರ ಛಿದ್ರಗೊಂಡಿದೆ, ಬೀದಿಗೆ ಬಿದ್ದಿದೆ, ಬೆಂಕಿಯ ಮಳೆಯಲ್ಲೇ ನೆನೀತಾ ಹೋಗ್ತಿದ್ದಾಳೆ ಭಾಗ್ಯ ಅಂತ ಹೇಳ್ಬಹುದು. ಆ ಬೆಂಕಿಯ ಮಳೆ ಭಾಗ್ಯಳನ್ನ ಪ್ರತಿ ಕ್ಷಣಕ್ಕೂ ಪ್ರತಿ ಕ್ಷಣಕ್ಕೂ ಸುಡ್ತಾ ಇದೆ. ಆದ್ರೆ ಇಲ್ಲಿ ಭಾಗ್ಯ ಮಾತ್ರ ದಿಟ್ಟವಾಗಿ ನಡ್ತಾ ಹೋಗ್ತಾನೆ ಇದ್ದಾಳೆ. ಈ ಕಡೆ ತಾಂಡವ್ ಶ್ರೇಷ್ಠಾಗೆ ಹಣೆಗೆ ಮುತ್ತನ್ನಿಟ್ಟು ಆಕೆಯನ್ನ ಅಪ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ತಾಂಡವ್ ಹಣೆಗೆ ಮುತ್ತು ನೀಡೋದ್ರ ಮುಖಾಂತರ ಅವರಿಬ್ರು ಕೂಡ ಅವರ ಬಾಂಧವ್ಯವನ್ನ, ಸಂಬಂಧವನ್ನ ಸಂಭ್ರಮಿಸ್ತಿದ್ದಾರೆ. ಹಾಗಿದ್ರೆ ಮತ್ತೆ ಭಾಗ್ಯ ಹೋಗೋದು ಎಲ್ಲಿಗೆ? ಮನೆಗ? ಇಲ್ಲ, ಆಕೆ ಮತ್ತೆ ರೆಸ್ಟೋರೆಂಟ್ಗೆ ಬರೋ ಸಾಧ್ಯತೆ ಇದೆ. ಬಂದಿದ್ದೆ ಎದುರುಗಡೆ ನಿಂತೇ ಬಿಡ್ತಾಳೆ ಭಾಗ್ಯ. ನಿಲ್ತಿದ್ದಾಗ ತಾಂಡವ್ ಶ್ರೇಷ್ಠಾಗೆ ವಿಲ ವಿಲ ರೆಡ್ ಹ್ಯಾಂಡ್ ಆಗಿ ಲಾಕ್ ಹಾಕ್ತಾರೆ. ಹಾಗಿದ್ರೆ ಏನಾಗುತ್ತೆ ಆ ನಂತರ? ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳ್ಳೋದ್ರ ಜೊತೆಗೆ ಭಾಗ್ಯ ಅವರಿಬ್ರಿಗೆ ಕೂಡ ಪೆಟ್ಟನ್ನ ಏಟನ್ನ ಕೊಡ್ತಾಳ. ಈ ಕಡೆ ಭಾಗ್ಯ ಬದುಕಿ ಛಿದ್ರ ಆಗಿರ್ಬೇಕಿದ್ರೆ ಭಾಗ್ಯ ಶ್ರೇಷ್ಠನ ಸುಮ್ಮನೆ ಬಿಡ್ತಾರ. ಮತ್ತೊಂದು ಹೆಣ್ಮಗಳು ಬದುಕನ್ನೇ ಹಾಳು ಮಾಡಕ್ ಹೋದಾಗ ಶ್ರೇಷ್ಠನ ಬಿಡದೇ ಇದ್ದ ಭಾಗ್ಯ ಇವತ್ತು ತನ್ನ ಬದುಕೆ ಛಿದ್ರ ಛಿದ್ರವಾಗೋಕೆ ಕಾರಣವಾದ ಶ್ರೇಷ್ಠಾಗಿ ಏನ್ ಮಾಡ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಜು.